वो इंडियन हमारी पाकिस्तान की जमीन पे आके क्राइम करता है, उसको यहां पाकिस्तान आना ही क्राइम है। उसका इंडियन टैटू और वो दोनों को मिटा दो, पाकिस्तान की जमीन में गाड़ दो उसको।
ಕೆಲವೊಂದು ವರ್ಗ ಸೇರಿಕೊಂಡು ಇಲ್ಲ ಅಂದ್ಬಿಟ್ಟು ಇದನ್ನು ಸೃಷ್ಟಿ ಮಾಡ್ತಾ ಇರೋದು ಒಂದು ದೃಶ್ಯ ಇದು. Practically this is wrong. ಈಗ ನಾನು ಹೋಗ್ತಾ ಇರೋ ದಾರಿ ಕರೆಕ್ಟ್ ಇದೆಯೋ ಇಲ್ವೋ ಅನ್ನೋದು ನಮಗೂ ಗೊತ್ತಿರಲ್ಲ. ಬಟ್ 100% ಕೊಟ್ಬಿಟ್ಟು ನಾವು ಏನು ಮಾಡ್ತಾ ಇದೀವೋ ಅದನ್ನು ನಿಷ್ಠೆಯಿಂದ ಮಾಡ್ತಾ ಇದೀವಿ. 100 ಸಿನಿಮಾ ಮಾಡಿರೋ ಆ್ಯಕ್ಟರ್ಸ್ಗೂ ಅದೇ ರೀತಿ ಭಯ ಇರುತ್ತೆ, ಫಸ್ಟ್ ಸಿನಿಮಾ ಮಾಡಿರೋ ಆ್ಯಕ್ಟರ್ಸ್ಗೂ ಅದೇ ಭಯ ಇರುತ್ತೆ. ಆ ಭಯ ಹೋಗಲ್ಲ.
ಗ್ಲೋಬಲಿ ಇವತ್ತು ರಿಲೀಸ್ ಮಾಡ್ತಾ ಇದ್ದೀರಿ. ಪ್ಯಾನ್ ಇಂಡಿಯಾ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಯಾವುದು ಬಂದಿಲ್ಲ ಸರಿಯಾಗಿ, ಇದೇ ನಿಮ್ಮದೇ ಬರ್ತಾ ಇರೋದು. ಸೊ ಈ ಹೊತ್ತಿನಲ್ಲಿ ನಿಮ್ಮ ಇಡೀ ಟೀಮಿನ ಪ್ಲಸ್ ಪಾಯಿಂಟ್ ಏನು?
ಫಸ್ಟ್ ನಿಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡು ಫ್ಯಾಮಿಲಿನ ಚೆನ್ನಾಗಿ ನೋಡಿಕೊಂಡ್ರೆ ಬಾಕಿ ಎಲ್ಲ ಆ ದೇವರೇ ಸರಿಯಾಗಿ ಕೊಡ್ತಾನೆ ಸರ್.
kannada ಚಿತ್ರರಂಗದ ಈ ಇವತ್ತಿನ ಒಂದು ಏನೋ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಚಿತ್ರರಂಗದ ಒಳಗಡೆಯ ಕಾರಣವ, ಚಿತ್ರರಂಗದ ಹೊರಗಡೆ ಕಾರಣವ?
ಅಣ್ಣ, ಅದೆಲ್ಲ ಮೇಡಪ್ ಸ್ಟೋರೀಸ್ ಅಣ್ಣ, ಅದೆಲ್ಲ ಸುಳ್ಳು. ಯಾಕಣ್ಣ, ನಾನು ನಿಮ್ಗೆ ಸ್ಟ್ರೈಟಾಗಿ ಕೇಳ್ತೀನಿ, ಕರ್ನಾಟಕದಲ್ಲಿ ತಾನೇ ಕಲ್ಕಿ ರಿಲೀಸ್ ಆಗಿತ್ತು, ಓಡ್ತಾ ಓಡ್ಲಿಲ್ವಾ?
ಅಲ್ಲ, ಕಲ್ಕಿ
ಒಂದು ನಿಮಿಷ, ಒಂದು ನಿಮಿಷ. ಕರ್ನಾಟಕದಲ್ಲಿ ಕಲ್ಕಿ ರಿಲೀಸ್ ಆಯಿತು, ಕನ್ನಡದ ಜನನೇ ಹೋಗಿ ನೋಡಿದ್ರೆ ನೋಡ್ಲಿಲ್ವಾ?
ಆಯಿತು.
ಅದಕ್ಕೆ ಏನು ಹೇಳ್ತೀರಿ ಹೇಳ್ರಿ?
ಅಲ್ಲ, ಈ kannada cinema ಯಾಕೆ ನೋಡ್ತಾ ಇಲ್ಲ ಹಾಗಾದ್ರೆ?
ಅದನ್ನೇ ನೀವು ನೋಡಿ, ನೀವು ಒಂದು ಡಿವಿಷನ್ ಮಾಡಿಕೊಂಡು kannada cinema ಯಾಕೆ ನೋಡ್ತಾರೆ? ನೀವು ನಿಮ್ಮ ಬಾಟಮ್ ಲೈನ್ ಏನು? kannada ಸಿನಿಮಾನ ಕನ್ನಡದವ್ರು ನೋಡ್ತಾ ಇಲ್ಲ ಅನ್ನೋದ, ಅಥವಾ ಕನ್ನಡದವರು ಯಾವ ಸಿನಿಮಾನೂ ನೋಡ್ತಾ ಇಲ್ಲ ಅನ್ನೋದ?
ನಮ್ಮ ದೊಡ್ಡ ಸಮಸ್ಯೆ ಇರೋದೇನು ಗೊತ್ತಾ? ಕನ್ನಡದವರು ಬೇರೆ ಭಾಷೆಯ ಸಿನಿಮಾ ನೋಡ್ತಾ ಇದ್ದಾರೆ.
ಕನ್ನಡದವರು ಅಣ್ಣ ಇಲ್ಲ ಅಣ್ಣ, ಇಲ್ಲ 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 ಇಲ್ಲ, ಕನ್ನಡದವ್ರು ಎಲ್ಲ ಥರ ಸಿನಿಮಾ ನೋಡ್ತಾರೆ. ನಮ್ಮದು ಒಂದು ಕೆಲವು ಮಿಸ್ಟೇಕ್ಸ್ ಇರುತ್ತೆ. ನಮ್ಮ ಥಿಯೇಟ್ರ್ ಸೆಟಪ್ ಕರೆಕ್ಟಾಗಿರಬೇಕು, ಮತ್ತು ನಮ್ಮ ಪಬ್ಲಿಸಿಟಿ ಚೆನ್ನಾಗಿರಬೇಕು. ಇದೆಲ್ಲ ಮಾಡಿ ಕತೆ ಇಲ್ಲ ಅಂದ್ರೇನು ನಮ್ಮದು ಏನೋ ಒಂದು ಫ್ಲಾಸ್ ಇರುತ್ತೆ. ಚಿಕ್ಕಣ್ಣವ್ರ ಸಿನಿಮಾ ಓಡಲಿಲ್ವ ಅಣ್ಣ? ಈಗ ಈ ವರ್ಷನೇ ರಿಲೀಸ್ ಆಗಿತ್ತು, ಚಿಕ್ಕಣ್ಣವ್ರದ್ದು ಓಡ್ತಲ್ಲ. ಕೆರೆಬೇಟೆ ಚೆನ್ನಾಗಾಯ್ತಲ್ಲ, ಚೆನ್ನಾಗಿದ್ರೆ 100% ಚೆನ್ನಾಗಿ ಆಗೇ ಆಗತ್ತಲ್ಲ.
ಶಾಕಾರಿ ಅಂತ ಒಳ್ಳೆ ಸಿನಿಮಾ ಓಡಿಲ್ಲ, ಅಂದರೆ ಓಡಬೇಕಾದ ರೀತಿಯಲ್ಲಿ ಓಡಿಲ್ಲ.
ಅಲ್ಲ, ಶಾಕಾರಿನೂ ಚೆನ್ನಾಗಿ ಪಬ್ಲಿಸಿಟಿ ಏನೋ ಒಂದು ಲ್ಯಾಕಿಂಗ್ ಇರುತ್ತೆ ನಮಗೆ. ನಾವು ಅದನ್ನು ಕರೆಕ್ಟ್ ಮಾಡ್ಕೊಬೇಕು ಅಂದರೆ ನಮ್ಮಲ್ಲೇ ಆನ್ಸರ್ಸ್ ಸಿಗತ್ತೆ. ಆ್ಯಕ್ಚುಲಿ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅದೆಲ್ಲ. ಏ ಯಾಕಣ್ಣ ಇವಾಗ ವಿಜಯ್ ಸರ್ದು ಭೀಮಾ ಬಂತಲ್ಲ ಅಣ್ಣ, ಯಾಕೆ ಬರ್ತಾ ಇಲ್ಲ? ಬರ್ತಾ ಇದಾರಲ್ಲ.
ನಮಗೆ ಬರಬಾರ್ದು, ಬರದೇ ಇದ್ದರೆ ಖುಷಿ ಆಗ್ತದೆ ಅಂತ ಭಾವಿಸಬೇಡಿ.
ಇಲ್ಲ ಇಲ್ಲ,
ನಮಗೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹೌದು, ಇದು
ಆದರೆ ಬಹುತೇಕವಾಗಿ ನೀವು ನೋಡ್ತಾ ಇರುವಾಗ ಒಟ್ಟು ಚಿತ್ರಣ ಹೇಗಿದೆ ಅಂದರೆ, ಸಿನಿಮಾ ಕೆಲವು ಚೆನ್ನಾಗಿದ್ದರೂ ಕೂಡ, ಅದರ ಕಂಟೆಂಟ್ ಚೆನ್ನಾಗಿದ್ದರೂ, ಎಕ್ಸ್ಪೆಷಲಿ ಹೊಸಬರು, ಹಳಬರೆಲ್ಲ ಮಕ್ಕಡೆ ಮಲಗಿದ್ದಾರೆ, ಹೊಸಬರು ಒಳ್ಳೊಳ್ಳೆ ಕಂಟೆಂಟು ಮತ್ತು ಒಳ್ಳೊಳ್ಳೆ ಸಿನಿಮಾದ ಪ್ರಯತ್ನದಿಂದ ಬರ್ತಾ ಇದ್ದಾರೆ. ಅವರಿಗೆ ಹಳೆಯ ವಾತಾವರಣ ಮತ್ತು ಹಳೆಯ ಇಲ್ಲಿ ಒಂದು ಅಂಡರ್ ಕರೆಂಟ್ ಅಂತ ಏನಿದೆ ಬಿಡುಗಡೆ ಸಂದರ್ಭದಲ್ಲಿ, ಅಲ್ಲಿ ಅವರಿಗೆ ನುಗ್ಗಿ ಅದನ್ನು ಯಶಸ್ಸನ್ನು ಮಾಡಲಿಕ್ಕೆ ಆಗದೇ ಇದ್ದಂಥ ಒಂದು ಉಸಿರುಗಟ್ಟುವ ವಾತಾವರಣ ಇದೆ. ಎಲ್ಲರೂ ಈ ಥರದ martin ಅಂತ ಸಿನಿಮಾ ತರಲಿಕ್ಕೆ ಆಗೋದಿಲ್ವಲ್ಲ?
ಇಲ್ಲ ಅಣ್ಣ, ಅದು ಇಲ್ಲ ಅಣ್ಣ, ಇದು ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಕೆಲವೊಂದು ವರ್ಗ ಸೇರಿಕೊಂಡು ಇಲ್ಲ ಅಂದ್ಬಿಟ್ಟು ಇದನ್ನು ಸೃಷ್ಟಿ ಮಾಡ್ತಾ ಇರೋದು ಒಂದು ದೃಶ್ಯ ಇದು. Practically this is wrong. ಕರೆಕ್ಟಾಗಿ ಸಿನಿಮಾ ಬಂದು ಥಿಯೇಟ್ರ್ ಸೆಟಪ್ ಸಿಕ್ಕಿ ಕರೆಕ್ಟ್ ಎಲ್ಲನೂ ಕರೆಕ್ಟಾಗಿ ಆಯಿತು, ಎಕ್ಸಿಕ್ಯೂಷನಿಂದ ಹಿಡಿದು ಎಲ್ಲ ಕರೆಕ್ಟಾಗಿ ಆಯಿತು ಅಂದರೆ ಅಫ್ಕೋರ್ಸ್ ಎಜುಕೇಟೆಡ್ಸು ಇದ್ದಾರಣ್ಣ, ಬಂದು ಸಿನಿಮಾ ನೋಡ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ.
ಇಲ್ಲ, ಹಾಗೇನಿಲ್ಲ. ಈಗ ನೀವು ಆ ದಾರಿಯಲ್ಲಿ martin ಎಲ್ಲ ವಿಭಾಗದಲ್ಲೂ ಸರಿಯಾದಂಥ ಒಂದು ಸ್ಕೋರ್ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆಯಾ? ಪೂರ್ವರಂಗ ಅಂದರೆ ಥಿಯೇಟ್ರಿಗೆ ಬರುವ ಮೊದಲಿನ ಈ ಚಟುವಟಿಕೆ ಅಂತ ಏನಿದೆ, ಇವತ್ತು ಇಡೀ ಪ್ರಚಾರದ ವೈಖರಿ ಬದಲಾಗಿದೆ.
ಇಲ್ಲ ಸಿ, ನಾವು ನೋಡಿ
ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತೇಳಿ ಸೋಷಿಯಲ್ ಮೀಡಿಯಾದ ಅವಾಂತರಗಳು ಅತಿಯಾದ್ರಿಂದಲೂ ಜನ ಕನ್ಫ್ಯೂಷನಲ್ಲಿದ್ದಾರೆ. ಬಟ್ ಈಗ ನೀವು ಬಹಳ ಪರ್ಫೆಕ್ಟ್ ಟ್ರ್ಯಾಕಲ್ಲಿದ್ದೀರಿ ಅಂತ ಅನಿಸ್ತದೆ ನನಗೆ.
ಇಲ್ಲ ಅಣ್ಣ, ನೋಡಿ ಕಲಿಯುವಂಥದ್ದು ತುಂಬ ಇದೆ. ಇವಾಗ ಯಾರನ್ನ ಏನೋ ಮಿಸ್ಟೇಕ್ಸ್ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು ಅಂದರೆ ನಾವು ಅದನ್ನು ಕರೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ನಾನು ಹೋಗ್ತಾರೋ ದಾರಿ ಕರೆಕ್ಟ್ ಇದೆಯೋ ಇಲ್ವೋ ಅನ್ನೋದು ನಮಗೂ ಗೊತ್ತಿರಲ್ಲ.
ಕರೆಕ್ಟ್.
ಬಟ್ 100% ಕೊಟ್ಬಿಟ್ಟು ನಾವು ಏನು ಮಾಡ್ತಾಯಿದ್ದೀವೋ ಅದನ್ನು ನಿಷ್ಠೆಯಿಂದ ಮಾಡ್ತಾಯಿದ್ದೀವಿ. ಪಬ್ಲಿಸಿಟಿ ಹೌದು, ಎಲ್ಲ ಕಡೆ ಮಾಡಬೇಕು, ಮಾಡ್ತಾಯಿದ್ದೀವಿ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಮಾಡಬೇಕು, ಕಮರ್ಷಿಯಲ್ ವೇಲ್ ಹೇಳಬೇಕು, ಹೇಳ್ತಾ ಇದ್ದೀವಿ. ಥಿಯೇಟ್ರ್ ಸೆಟಪ್ ಕರೆಕ್ಟಾಗಿರಬೇಕು, will make sure theatre setup ಕರೆಕ್ಟಾಗಿದೆ, ಎಲ್ಲರ ಮನೆಗೂ ತಲುಪಬೇಕು. ಅದನ್ನು ಎಲ್ಲ ಪ್ರಯತ್ನನೂ ಆಗಿ ಎಲ್ಲನೂ ಚೆನ್ನಾಗಾದರೆ ಸಿನಿಮಾ ಯಾಕೆ ಕಣ ಬಂದು ನೋಡಲ್ಲ, ಬಂದು ನೋಡಬಹುದು. Let us be positive. ಯಾಕೆ ನೆಗೆಟಿವೇ ಅಂದ್ಕೊಂಡು ನಾವು ಅದ್ರ ಜೊತೆಗೆ ಏ ಹೌದಂತೆ ಹೌದಂತೆ ಆ ದೃಶ್ಯ ಕ್ರಿಯೇಟ್ ಮಾಡಿದವ್ರಿಗೆ ನಾವು ಬೆಂತಾಡ್ದಂಗೆ ಆಗೋಗುತ್ತೆ. ನಾನು ಆಗಲೇ ಹೇಳ್ದಂಗೆ kannada ಜನನೇ ಹೋಗಿ ಕಲ್ಕಿ ನೋಡ್ತಾವ್ರೆ, kannada ಜನನೇ ಹೋಗಿ ಬೇರೆ ಭಾಷೆ ನೋಡ್ತಾವ್ರೆ ಅಂದರೆ ಕನ್ನಡದವ್ರು ಯಾಕೆ ನಮ್ಮ ಕರ್ನಾಟಕದಲ್ಲಿ ಶೂಟಿಂಗ್ ಮಾಡಿದಂಥ kannada ಚಿತ್ರ ಯಾಕೆ ನೋಡಲ್ಲ ಅಂತ ನಾವು ಯಾಕೆ ಅಂದ್ಕೊಂಡು ಅವ್ರಿಗೆ ಯಾಕೆ ನಾವು ಇನ್ಫ್ಲೂಯೆನ್ಸ್ ಮಾಡ್ತಾಯಿದ್ದೀವಿ, ಅವ್ರ ತಲೆಯಲ್ಲಿ ನಾವೇ ತುರುಕ್ತಾ ಇದ್ದೀವಿ. ಅದು ಸುಳ್ಳಣ್ಣ, ಚೆನ್ನಾಗಿದ್ರೆ ಬಂದು ನೋಡೇ ನೋಡ್ತಾರೆ.
ಈ ಹೊತ್ತಿನಲ್ಲಿ ನಿಮಗಿರುವ ಕಾನ್ಫಿಡೆನ್ಸ್ ಎಷ್ಟು?
ಪ್ರತಿ ಸಿನಿಮಲ್ಲಿ ಯಾವ ಥರ ಕಾನ್ಫಿಡೆನ್ಸ್ ಇತ್ತು ಅಷ್ಟೇ ಇತ್ತು, ಏನು ಓವರ್ ಕಾನ್ಫಿಡೆನ್ಸ್ ಏನಿಲ್ಲ. ಸಿನಿಮಾ ಮಾಡಬೇಕಾದ್ರೆ ಭಯ ಇರ್ತಿತ್ತಲ್ಲ, ಅದಕ್ಕೆ ಶ್ರದ್ಧೆಯಿಂದ ಮಾಡಿದ್ದೀವಿ. ಸಿನಿಮಾ ರಿಲೀಸ್ ಟೈಮಲ್ಲೂ ಒಂದು ಪರೀಕ್ಷೆ ಬರೆದಾದ್ಮೇಲೆ ಒಂದು ಭಯ ಇರುತ್ತಲ್ಲ, ಸೊ ಆ ಭಯ 100 ಸಿನಿಮಾ ಮಾಡಿರೋ ಆ್ಯಕ್ಟರ್ಸ್ಗೂ ಅದೇ ರೀತಿ ಭಯ ಇರುತ್ತೆ, ಫಸ್ಟ್ ಸಿನಿಮಾ ಮಾಡಿರೋ ಆ್ಯಕ್ಟರ್ಸ್ಗೂ ಅದೇ ಭಯ ಇರುತ್ತೆ. ಆ ಭಯ ಹೋಗಲ್ಲ, ಬಟ್ ಆ ಫೀಲ್ ಇದ್ದೇ ಇರುತ್ತೆ.
ಒಂದು 4-5 ತಿಂಗಳಿಂದ ನಾನು ಗಮನಿಸಿದ ಹಾಗೆ martin ಬರಬೇಕು, ಧ್ರುವ ಸರ್ಜನ ಸಿನಿಮಾ ಬರಬೇಕು, ಒಂದು ಇಡೀ ಸಿನಾರಿಯೋ ಬದಲಾಗುತ್ತೆ ಅನ್ನುವಂಥ ಒಂದು ವಿಶ್ವಾಸದ ವಾತಾವರಣ ಕಾಣ್ತಾ ಇದೆ. ಅದಕ್ಕೆ ಪೂರಕವಾಗಿ ನಿಮ್ಮ ಪ್ರಚಾರದ ವೈಖರಿಯೂ ಇದೆ. ಆ ಹಿನ್ನೆಲೆಯಲ್ಲಿ ನಿಮಗೆ ಎಷ್ಟು ಭರವಸೆ ಇದೆ ಅಂತ? ನೀವಂದರೆ ಗ್ಲೋಬಲಿ ಇವತ್ತು ರಿಲೀಸ್ ಮಾಡ್ತಾ ಇದ್ದೀರಿ. ಪ್ಯಾನ್ ಇಂಡಿಯಾ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಯಾವುದು ಬಂದಿಲ್ಲ ಸರಿಯಾಗಿ, ಇದೇ ನಿಮ್ಮದೇ ಬರ್ತಾ ಇರೋದು. ಸೊ ಈ ಹೊತ್ತಿನಲ್ಲಿ ನಿಮ್ಮ ಇಡೀ ಟೀಮಿನ ಪ್ಲಸ್ ಪಾಯಿಂಟ್ ಏನು?
Team work. ನಾನು ಒಬ್ಬ ಅಂತ ಹೇಳಲ್ಲ, ಇಡೀ ಎಂಟೈರ್ ಟೀಮ್ ಅವ್ರವ್ರ ಡಿಪಾರ್ಟ್ಮೆಂಟಲ್ಲಿ ಅವ್ರವ್ರ ಕೆಲಸ ಮಾಡ್ತಾಯಿದ್ರೆ 4-5 ತಿಂಗಳಿಂದ ನಮಗೂ ಕೇಳ್ತಾಯಿದ್ರೆ ಇದು ಬಂದಾದಮೇಲೆ ಸಿನಾರಿಯೋ ಚೇಂಜ್ ಆಗುತ್ತೆ ಅಂತ.
ಹೌದು, ಮತ್ತು ಆಗಬೇಕು.
ಅದನ್ನು ನಾವು ಅಲ್ಲ, ಅದನ್ನು ನಾವು ತಲೆಗೆ ಏರಿಸ್ಕೊಂಡು ಹೌದಂತೆ ಅಂತ ಏನು ಲೈಟಾಗಂತೂ ತೊಗೊಂಡಿಲ್ಲ. ಯಾವುದನ್ನು ಅಂದರೆ ಗ್ರ್ಯಾಂಟೆಡಾಗಿ ತೊಗೊಳೋದು ಅಂತಾರಲ್ಲ, ಸೊ ಅದಂತೂ ಮಾಡ್ತಾಯಿಲ್ಲ.
ಹೌದು, ಟೇಕನ್ ಫಾರ್ ಗ್ರಾಂಟೆಡ್ ಅಲ್ಲ,
ಯಾಕೆಂದರೆ ನಾವೆಲ್ಲ ನಾವು ಅಂದ್ಕೊಂಡಿದ್ದ ಪ್ಲ್ಯಾನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀವಿ. ನಾವೇನು ಪಬ್ಲಿಸಿಟಿ ಮಾಡಬೇಕು ಅಂತಿದ್ದೀವೋ ಮಾಡೇ ಮಾಡ್ತೀವಿ. ಏನು ಅದೇ ಒಂದು ಇಂಗ್ಲೀಷಲ್ಲಿ ವರ್ಡ್ ಇರುತ್ತಲ್ಲ ಅಣ್ಣ, don't believe in fancy words ಅಂತ.
ಕರೆಕ್ಟ್.
ನನ್ನ ತಲೆಯಲ್ಲಿ ಅದೆಲ್ಲ ಹೋಗೋದೇ ಇಲ್ಲ. ಏನೇ ಅಂದ್ರೂ ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಯಾರೇನೇ ಸ್ಟಾಪ್ ಮಾಡಿದ್ರು trust me, I am unstoppable ಅಣ್ಣ. ವಿ ಅಂದರೆ kannada industry is unstoppable.
ನಮ್ಮ ಕನ್ನಡದಲ್ಲಿ ನಿಮ್ಮಂಥ ಒಂದು ಕುಟುಂಬದಿಂದ ಬಂದು ಕೂಡ ಒಳಗೆ ಮತ್ತು ಹೊರಗಡೆ ಎರಡೂ ತಾಕತ್ತಿದ್ದು, ಎಲ್ಲವನ್ನೂ ಇದ್ದು, ಟ್ರೆಡಿಷನಲ್ ಒಂದು ಸಂಪ್ರದಾಯ ಅಂತ ಬಂದರೆ ನಿಮ್ಮ ಕುಟುಂಬದಲ್ಲಿ ಅಜ್ಜನಿಂದ ಇದೆ, ಮಾವನಿಂದ ಇದೆ, ಅಣ್ಣನಿಂದ ಮುಂದುವರಿತು, ಎಲ್ಲವೂ ಇದೆ, ಇನ್ಬಿಲ್ಟ್ ಕಲ್ಚರ್ ಇದೆ. ಇಷ್ಟಿದ್ದು ನಿಮಗೆ ಅಹಂಕಾರ ಯಾಕೆ ಬರಲಿಲ್ಲ?
<laughs> ಏನಣ್ಣ ಬರಲೇಬೇಕು ಅನ್ನೋದೇನು ಮ್ಯಾಂಡೇಟ್ ಅಂತ.
ಅಲ್ಲ, ಕನ್ನಡದಲ್ಲಿ ನಾವು ತುಂಬ ನೋಡ್ಬಿಟ್ಟಿದ್ದೇವೆ.
ಹಾಂ,
40 ವರ್ಷ ಪತ್ರಿಕೋದ್ಯಮ ನಂದು. ಹಾಗಾಗಿ ರಾಜ್ಕುಮಾರ್ರಿಂದ ಹಿಡಿದು ಇವತ್ತಿನವರೆಗಿನ ಇಡೀ ಜನ್ರೇಷನ್ ನೋಡ್ಕೊ ಬಂದಿದ್ದೇವೆ. ಹೊಸ ತಲೆಮಾರು ತುಂಬ ವೈಯಕ್ತಿಕ ಜೀವನದಲ್ಲಿ ಎಲ್ಲೋ ಎಡವ್ತಾ ಇದೆ. ಆದರೆ ನೀವು ಎಲ್ಲಿಯೂ ನಿಮ್ಮನ್ನು ಹುಡುಕಿದ್ರೂ ಸಿಗ್ತಾ ಇಲ್ವಲ್ಲ.
ಇಲ್ಲ ಅಣ್ಣ, ಪ್ರಾಬಬ್ಲಿ because of family ಇರ್ಬೋದು, ತಂದೆ ತಾಯಿ ಸಪೋರ್ಟಿಂಗು, ಹೆಂಡತಿ ಮಕ್ಕಳೆಲ್ಲ ಸಪೋರ್ಟಿವು, ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ತಿಳಿದವರು ನಿಮ್ಮಂಥವ್ರು ಬೆನ್ತಟ್ಟಿ ತಪ್ಪು ಮಾಡ್ತಾಯಿದ್ರೆ ಸರಿ ಮಾಡ್ತೀರಾ. ಮತ್ತು ನನ್ನ VIPs ಅಂತ ಏನು ಹೇಳ್ತೀನೋ ಅವ್ರುಗಳು ಅಷ್ಟೇ, ಗುರು ಇದು ಇದು ತಪ್ಪು ಇದು ಸರಿ ಅಂತ ಹೇಳೋವರೆಗೂ ನಾವು ತಿದ್ಕೊಂಡು ಹೋಗ್ಬೋದು. ಯಾವತ್ತು ಹೇಳೋದು ನಿಲ್ಲಿಸ್ಬಿಡ್ತಾರೋ ಆವಾಗಲೇ ಎಲ್ಲ ಸ್ಟಾರ್ಟ್ ಆಗೋದು. ಮತ್ತು ನಾವು ಯಾವತ್ತು ಕೇಳೋದು ನಿಲ್ಲಿಸ್ಬಿಟ್ಟು ಇಲ್ಲ ನಾನೇ ಎಲ್ಲದಕ್ಕಿಂತನೂ ನಾನೇ ಅಂತ ನಾನೇ ಅನ್ನೋದು ಬರುತ್ತಲ್ಲ, ಆವತ್ತು ಸ್ವಲ್ಪ ಕೆಲಸ ಕೇಳತ್ತೆ ಅಂತ ಒಂದು ಫೀಲು. ಬಟ್ ರಿಸೀವಿಂಗ್ ಎಂಡ್ ಇರಬೇಕು, ಯಾವಾಗಲೂ ಇರುತ್ತೆ ಅಣ್ಣ. ಏನಾದರೂ ಕರೆಕ್ಷನ್ಸ್ ಏನಾದರೂ ಇದ್ದರೆ ಅಫ್ಕೋರ್ಸ್ ನಾನು ಮಾಡ್ಕೊತೀನಿ. ಈ ಇಂಟರ್ವ್ಯೂಲ್ಲೂ ಅಷ್ಟೇ, ಏನಾದರೂ ಕರೆಕ್ಷನ್ಸ್ ನನ್ನ ಫ್ಯಾಮಿಲಿಲ್ಲ ನೋಡ್ಬಿಟ್ಟೆ ಇದನ್ನು ಒಂಚೂರು ಕರೆಕ್ಟ್ ಮಾಡ್ಕೊಬೇಕು ಅಂದರೆ of course I work on it. ಏ ಇಲ್ಲ ಓಕೆ ಇದು ಇರ್ಬೋದು. ಏಕೆಂದರೆ ನೋಡಿ, ಅವ್ರು ಟೈಮ್ ಕೊಟ್ಟು ಈ ಇಂಟರ್ವ್ಯೂ ನೋಡ್ತಾ ಇದ್ದಾರಾ, ಮತ್ತು ಅವರು ಒಂದು ಟೈಮ್ ಕೊಟ್ಟು ತಿರ್ಗಾ ಕರೆಕ್ಷನ್ ಮಾಡ್ತಾ ಇದ್ದಾರಾ. ಬಾಸ್ ನಿನ್ನ ಲೈಫಲ್ಲಿ ಬೇರೆಯವ್ರು ಕರೆಕ್ಟ್ ಮಾಡೋದಕ್ಕೆ ಅವ್ರು ಯಾಕೆ ಟೈಮ್ ಕೊಡಬೇಕು, ಹೆಂಗಾನ ಓಡಿಸ್ಕೊಂಡು ಹೋಗ್ಲಿ ಅಂತ ಬಿಡ್ಬೋದು. ಹೇಳ್ತಾ ಇದ್ದಾರೆ ಅಂದರೆ you should really ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಏ ಓಕೆ ಗುರು ಮಾಡ್ತೀನಿ ಬಿಡು ಗುರು, ನೆಕ್ಸ್ಟ್ ಟೈಮ್ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಜವಾಗ್ಲೂ ವರ್ಕ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ನಾನು ಅಂತಲ್ಲ, ನಮ್ಗೆ ಯಾಕೆ ಆ ತಲೆಯಲ್ಲಿ ಬಂದಿಲ್ಲ ಅಂದರೆ, ನಾನು ಹುಟ್ಟಕ್ಕೆ ಮುಂಚೆಯಿಂದನೂ ನಮ್ಮ ಮನೇಲಿ ದೊಡ್ಡ ದೊಡ್ಡ ಸ್ಟಾರ್ಗಳೇ, ನಮ್ಮ ತಾತ ಸ್ಟಾರು, ನಮ್ಮ ಅಂಕಲ್ ಸ್ಟಾರು. ಸೊ ಇದೆಲ್ಲ ನಮ್ಮ ತಲೆಯಲ್ಲಿ ಅವೆಲ್ಲ ಬಂದೇ ಇಲ್ಲ.
Arjun ಸರ್ಜರ ಗರಡಿಯಲ್ಲಿ ನೀವು ಬೆಳೆದವರು, ಎಷ್ಟರ ಮಟ್ಟಿಗೆ ಅವರ ಒಂದು ಪ್ರಭಾವ ನಿಮ್ಮ ಮೇಲೆ, ನಿಮ್ಮ ಸಿನಿಮಾದ ಬರುವ ಮೊದಲು ಮತ್ತು ಬಂದ ಮೇಲೆ ಮತ್ತು ಈಗ ಅದು ಎಷ್ಟರ ಮಟ್ಟಿಗೆ ನಿರಂತರವಾಗಿದೆ?
Is all time my inspiration. ಸುಮ್ಮನೆ ನೀವು ಕ್ಯಾಮ್ರಾ ಆಫ್ ಮಾಡಿದಾಗಲೂ ನಾನು ಅದನ್ನೇ ಹೇಳೋದು. ಒಬ್ಬ ಮನುಷ್ಯ ಜವಾಬ್ದಾರಿ ತಗೊಂಡು ಫ್ಯಾಮಿಲಿನ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಕಲ್ತಿದ್ದೆ ನಮ್ಮ ಅಂಕಲಿಂದ. ನಮಗೆ ಓದಿಸಿದ್ದಿದ್ದೇ ಇರಲಿ, ಪ್ರತಿಯೊಂದೂ ಅವರೇ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾ ಇರೋದು. ಸಿ ಇನ್ಫ್ಯಾಕ್ಟ್ ಇವತ್ತು ಈ ಇಂಟರ್ವ್ಯೂ ಬರೋಕ್ಕೆ ಮುಂಚೆ ಆಚೆ ಕಾಲ್ ಮಾಡಿಬಿಟ್ಟು, ಏನು ಮಗನೇ ಏನಪ್ಪ ಆಯಿತಾ, ಮಕ್ಕಳೆಲ್ಲ ಓಕೆನಾ, ಅಲ್ಲಿ ಯಾಕೆ ಇವ್ರಿಗೆ ಹೇಳಿಲ್ಲ ಅವ್ರಿಗೆ ಹೇಳಿಲ್ಲ, ಅಲ್ಲಿ ಕೆಲಸ ಆಯಿತಾ ನೋಡು. ಸೊ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತೊಗೊಳೋದಿದೆಯಲ್ಲ, ಫಸ್ಟ್ ನಾವು ಫ್ಯಾಮಿಲಿ, ಸರ್ ಇದನ್ನು ಕೇಳಿಸ್ಕೊಳ್ಳಿ, ಫಸ್ಟ್ ನಿಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಫ್ಯಾಮಿಲಿನ ಚೆನ್ನಾಗಿ ನೋಡಿಕೊಂಡ್ರೆ
ಬಾಕಿ ಎಲ್ಲ ಸರಿ ಇರುತ್ತೆ.
ಬಾಕಿ ಎಲ್ಲ ಆ ದೇವರೇ ಸರಿಯಾಗಿ ಕೊಡ್ತಾನೆ ಸರ್. ಫ್ಯಾಮಿಲಿನ ಕರೆಕ್ಟಾಗಿ ಪ್ರೀತಿಯಿಂದ ನೋಡಿಕೊಂಡ್ರೆ,
ಅದನ್ನು ಸರಿಯಾಗಿ ಪ್ರೀತಿಯಿಂದ ನೋಡ್ಕೊಳ್ಳದೆ ಇಟ್ಕೊಳ್ಳದೆ ಇರೋದ್ರೆ ಸಮಸ್ಯೆ.
ಬುಡ ಕರೆಕ್ಟಾಗಿದ್ದರೆ ಮರ ಚೆನ್ನಾಗಿ ಆಗುತ್ತೆ. ಬುಡನೇ ಫ್ಯಾಮಿಲಿ, ತಂದೆ ತಾಯಿ, ಹೆಂಡತಿ ಮಕ್ಕಳು, ಇದೆ ಸರ್ ಫ್ಯಾಮಿಲಿ.
ಆ ವಿಷಯದಲ್ಲಿ arjun sarja ಭಾರತೀಯ ಚಿತ್ರರಂಗದಲ್ಲಿ ಒಂದು ಐಕಾನು. ನಾನು ಭಾಳ ಸಣ್ಣ ವಯಸ್ಸಿಂದ ನೋಡಿದ್ದೇನೆ ಅವ್ರನ್ನ. ಅವರು ಎಲ್ಲಿಯೂ ಆ ಥರದ ತಪ್ಪುಗಳು ಎಲ್ಲೂ ನಡೆದೇ ಇಲ್ಲ ಅವರಿಂದ.
Not necessary ಅಲ್ಲ.
ಈ ಸಿನಿಮಾದ ಟೆಕ್ನಿಕಲ್ ಟೀಮ್ ನಿಮಗೆ ಬಹಳ ಅದ್ಭುತವಾಗಿ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ ನಾನು, ಅಲ್ವಾ?
ಹೌದು, ಸತ್ಯ ಹೆಗಡೆ ಅವರು cameraman,
Basrur Ravi bus.
Ravi re recording Ravi sir,
ಯಾಕಂದರೆ ಇಂಥ ಸಿನಿಮಾಕ್ಕೆ ರೀ ರೆಕಾರ್ಡಿಂಗು BGM ಭಾಳ ಅದ್ಭುತವಾದ ಪಾತ್ರ.
ಮ್ಯೂಸಿಕ್ ಕಂಪೋಸ್ ಮಾಡಿದ್ದಿದ್ದು Mani Sharma sir, but re recording ಮಾಂತ್ರಿಕರು ನಮ್ಮ ರವಿ ಬಸ್ರೂರವರು. ಆಗಲೇ ಹೇಳ್ದಂಗೆ Ravi Varma master, Ram Lakshman master, Ganesh master, Satya Hegde sir, Imran Sardari ಅವರು ಕೊರಿಯೋಗ್ರಾಫ್ ಮಾಡಿದ್ದು, ಮುರಳಿ ಮಾಸ್ಟರು ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು. ಸೊ ಬೆಸ್ಟ್ ಟೆಕ್ನಿಷಿಯನ್ಸ್. ಸ್ವಲ್ಪ ಲೇಟಾಗಿ ಒಂದು ಗ್ಯಾಪ್ ತೊಗೊಂಡು ತಿರ್ಗಾ ನಾವು ತಿರ್ಗಾ ರೀಶೆಡ್ಯೂಲ್ ಮಾಡಿ ತಿರ್ಗಾ ರೆಸ್ಯೂಮ್ ಮಾಡ್ತಾಯಿದ್ದೀವಿ ಶೂಟಿಂಗ್ ಅಂದಾಗ, ಯಾರು ಯಾವುದೇ ಸಿನಿಮಾ ಮಾಡ್ತಾಯಿದ್ರು ಅವ್ರುಗಳೇ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ ನಾನು martin ಮುಗಿಸ್ಕೊಂಬರ್ತೀನಿ ಅಂತ ಬಂದು ಪರ್ಸ್ನಲಾಗಿ ತೊಗೊಂಡು ಮಾಡಿರೋಂಥ ಸಿನಿಮಾ ಇದು. ನಾನು ಅದಕ್ಕೆ ಹೇಳೋದು, ಈ ಸಿನಿಮಾ ಟೆಕ್ನಿಷಿಯನ್ಸ್ ಸಿನಿಮಾ, ಎಲ್ಲ ಟೆಕ್ನಿಷಿಯನ್ಸ್ 100% ಕೊಟ್ಟು ಮಾಡಿದ್ದಾರೆ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ I want to thank my lion hearted producer ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವಿಷ ಅವರಲ್ಲದೇ ಇದ್ರೆ ಈ ಮಟ್ಟದ ಸಿನಿಮಾ ಮಾಡೋದು ಕಷ್ಟ.
ಈಗ ಮಾರ್ಕೆಟಲ್ಲಿ ಏನು ಬಿಸ್ನೆಸ್ ಮಾಡ್ತಾನೆ ಹೀರೋ, ಈಗ 10 ರೂಪಾಯಿ ದುಡಿಯೋವಂಥ ಹೀರೋ ಆದರೆ 9.5 ರೂಪಾಯಿ ಹೋಗಲಿ 10 ರೂಪಾಯಿ ಹಾಕುವಂಥ ಪ್ರೊಡ್ಯೂಸರ್ಸೇ ನಾವು ನೋಡಿರೋದು. ಅದರಿಂದ ಹೆಂಗೆ ದುಡ್ಡು ಜನ್ರೇಟ್ ಮಾಡಿ ತೊಗೋಬೇಕು ಅನ್ನೋದೇ ಇವಾಗ ವಾಡಿಕೆ ಅದು. ಬಟ್ ನಾನು I might be only 5 movie ಮಾಡಿರ್ಬೋದು, ಬಟ್ ನನ್ನ ಎಕ್ಸ್ಪೀರಿಯನ್ಸೇ ಕಮ್ಮಿ. ಅದರಲ್ಲಿ ನಮಗೆ ಉದಯ್ ಮೆಹ್ತಾ ಅವರು 10 ರೂಪಾಯಿ ಸರ್ ನಿಮ್ಮದು, ಬನ್ನಿ ಸರ್ ನಾನು 15 ರೂಪಾಯಿ ಹಾಕ್ತೀನಿ, ಅದು ಯಾಕೆ ಆಗಲ್ಲ, ನಾನು ಜನ್ರೇಟ್ ಮಾಡ್ತೀನಿ ದುಡ್ಡನ್ನ, ನಮ್ಮ kannada cinema ಚೆನ್ನಾಗಿ ರೀಚ್ ಆಗಲಿ, ಬನ್ನಿ ಸರ್ ತುಂಬ ಚೆನ್ನಾಗಿ ಮಾಡೋಣ, ಚಾಲೆಂಜಿಂಗಾಗಿ ಮಾಡೋಣ ಅಂತ ಈ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದಂಥ ಪ್ರೊಡ್ಯೂಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ಡೈರೆಕ್ಟರು ಅಷ್ಟೇ, ನನ್ನ ಫಸ್ಟ್ ಸಿನಿಮಾಗೆ ನನಗೆ ಅವಕಾಶ ಕೊಟ್ಟಂಥ ಡೈರೆಕ್ಟರ್ AP Arjun ಅವರು.
ಹೌದು
ಸೊ ಈಗ ನಂದು ಅವ್ರದ್ದು ತಿರ್ಗಾ ಕಾಂಬಿನೇಷನಲ್ಲಿ 5ನೇ ಸಿನಿಮಾ ಬರ್ತಾಯಿದೆ ಅಂದಾಗ ನಮಗೆ ನಾವು ಮಾತಾಡ್ಕೊಂಡಿದ್ದು, ಅವ್ರು ಹೇಳಿದ್ದಿದ್ದು, ಮಗ ಇದು ಹೆಂಗಾನ ಮಾಡಿ ಚೆನ್ನಾಗಿ ಮಾಡಲೇಬೇಕು, ನಾವಿಬ್ಬರು ಮಾಡ್ತಾಯಿದ್ದೀವಿ ಅಂದಾಗ ಲವ್ ಸ್ಟೋರಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಹೇಳಿ ಲವ್ ಸೀಕ್ವೆನ್ಸ್ ನಾವು ಬರೀ ಆ್ಯಕ್ಷನ್ ಅಂತ ಮಾತಾಡ್ತಾಯಿದ್ವಿ.
ಹೌದು.
ಇನ್ನು ಮುಂದಿನ ದಿನಗಳಲ್ಲಿ ಬರೀ ಲವ್ ಎಪಿಸೋಡ್ಸ್ನೇ ಸಾಂಗ್ ಆಗಿರ್ಬೋದು, ಕೆಲವು ಸೀನ್ಸು ಅದನ್ನೆಲ್ಲ ರಿವೀಲ್ ಮಾಡ್ತಾ ಹೋಗ್ತೀವಿ.
ಅಂದರೆ ಈ ಆ್ಯಕ್ಷನ್ನಿನ ಒಟ್ಟು ಕವರಪ್ಪಲ್ಲಿ ಒಳಗಡೆ ಒಂದು ಸುಂದರವಾದ ಕಥೆ ಇದೆಯಾ, ಒಂದು ಲವ್ ಇದೆಯಾ ಅಥವಾ ಇದು?
ಒಂದು ಚಿಕ್ಕ ಡ್ರಾಮಾ ಇದೆ, ಒಂದು ಲವ್ ಸ್ಟೋರಿ ಅಫ್ಕೋರ್ಸ್ ಇದ್ದೇ ಇರುತ್ತೆ. AP Arjun ಅವರು ಅಂದಮೇಲೆ ಲವ್ ಇದ್ದೇ ಇರಬೇಕು, ಇದೆ. ಅದ್ದೂರಿಯಲ್ಲಿ ಏನಾಗಿತ್ತು, ಫಸ್ಟಿಂದನೇ ಏನಕ್ಕೆ ಬ್ರೇಕಪ್ ಆಯಿತು, ಏನಕ್ಕೆ ಇವರಿಬ್ಬರು ದೂರ ಆದರು ಅಂತ ರಿವರ್ಸ್ ಸ್ಕ್ರೀನ್ ಪ್ಲೇ.
ಹೌದು.
ಈ ಸಿನಿಮಾದಲ್ಲಿ ಹಾಫ್ ವೇಲ್ ಓಪನ್ ಆಗುತ್ತೆ ಲವ್ ಸ್ಟೋರಿ.
ಒಂಚೂರು ಮೆಚೋರ್ಡ್ ಆಗಿರುತ್ತೆ, ಲವ್ ಸ್ಟೋರಿ ಇದೆ, ಕ್ಯೂಟ್ ಲವ್ ಸ್ಟೋರಿ ಇದೆ.
ಈ ಮಾಮನ ಕತೆ ಯಾರು, arjun sarjaನ ಕತೆ ಆದದ್ರಿಂದಲೇ ಇದು ಗ್ಲೋಬಲ್ ಆಗಿ ಒಂದು ಕನ್ವರ್ಟ್ ಆಯಿತಾ ಅಥವಾ ಹೇಗೆ ಇದು, ಅಥವಾ ಮಾಡುವಾಗಲೇ ಈ ಕಲ್ಪನೆ ಇತ್ತ?
ಇಲ್ಲ, ಮಾಡಬೇಕಾದ್ರೆ ಇರಲಿಲ್ಲ. ಮಾಡಬೇಕಾದ್ರೆ ನಮಗೆ ಓಕೆ, ಒಂದು ಒಳ್ಳೆ ಸಿನಿಮಾ ಎಲ್ಲರಿಗೂ ರೀಚ್ ಆಗಬೇಕು ಅನ್ನೋದು ಒಂದು ಸಿನಿಮಾ ಮಾಡ್ತೀವಿ. ಈ ಐಡಿಯಾ ಬಂದಿದ್ದು ನಮಗೆ ರವಿ ಬಸ್ರೂರವರಿಂದ. ಸಿನಿಮಾ ನೋಡಿದ ತಕ್ಷಣ ಇದೆ ಅದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಇದ್ದಂಗಿದೆ ಅಂದರು. ನಾನು ಹೇಳಿದೆ, ಸರ್ ನಿಜ ಹೇಳ್ಬಿಡಿ, ಪ್ಯಾನ್ ಇಂಡಿಯಾಗೆ ನೀವು ಹೇಳಿ, ಫಸ್ಟ್ ಆಫ್ ಆಲ್ ಹಿಂದಿಗೆ, ತೆಲುಗುಗೆ, ತಮಿಳಿಗೆ ಏನಾದರೂ ರೀಚ್ ಆಗಲ್ಲ ಅಂದರೆ ಹೇಳಿ, ಇಲ್ಲೇ ಕರ್ನಾಟಕ ಇದು ಇದು ಇಲ್ಲಿಲ್ಲೇ ಮುಗಿಸ್ಕೊಂಬಿಡೋಣ, ನೀವು ಸುಮ್ಮನೆ ಮರಾತಿಸ್ಬೇಡಿ ನೀವು ಗ್ಲೋಬಲಿ ಅದು ಇದು ಅಂತ. ಇಲ್ಲ ಸರ್, ನಾನು ಹಂಗೆಲ್ಲ ಸುಳ್ಳು ಹೇಳಲ್ಲ, ಏನಿದ್ರು ಡೈರೆಕ್ಟಾಗಿ ಹೇಳ್ತೀನಿ ಅಂತ ಹೇಳಿ ಒಂದು ವಾರ ಟೈಮ್ ತೊಗೊಂಡು, ಇಲ್ಲ ಸರ್ ನಿಜವಾಗ್ಲೂ ಚೆನ್ನಾಗಿದೆ, ನಾವು ಆಚೆ ಕಡೆನೂ ಮಾಡ್ಬೋದು, ಇದು ರೀಚ್ ಆಗತ್ತೆ ಅಂತ ಹೇಳಾದ್ಮೇಲೆ ಎಲ್ಲರೂ ಒಬ್ರಿಗೊಬ್ರು ಧೈರ್ಯ ತೊಗೊಂಡು ಬಂದಿರೋದು.
ನಿಮ್ಮ ಮಗು ಫಸ್ಟ್ ಸಿನಿಮಾ ನೋಡ್ತಾ ಇದೆ ಅಂತ ನಮ್ಮ ಮನೆಯಲ್ಲೋ ಹೇಳಿದ್ದು ಕೇಳಿದೆ.
ಹೌದು, ಅದಕ್ಕೆ ಈ ಮೂವಿ ನನಗೆ ಏನಕ್ಕೆ ಸ್ಪೆಷಲು ಅಂತ ಕೇಳಿದ್ರು. ನಾನು ಅಫ್ಕೋರ್ಸ್ ಅಲ್ವಾ, ನನ್ನ ಮಗಳು ಎಲ್ಲರ ಲೈಫಲ್ಲೂ ಅವ್ರ ತಂದೆನೇ ಅವ್ರಿಗೆ ಫಸ್ಟ್ ಹೀರೋ. ನನ್ನ ಮಗಳಿಗೆ ನಾನು ಆನ್ ಸ್ಕ್ರೀನಲ್ಲೂ ನಾನೇ ಫಸ್ಟ್ ಹೀರೋ ಆಗ್ತೀನಿ, ಯಾಕೆಂದರೆ ಆಕೆ ನೋಡ್ತಾ ಇರೋದೇ ಫಸ್ಟ್ ಮೂವಿ. ಮತ್ತು ಆ ಸೌಂಡು, ಆ ಡೆಸಿಬಲ್ಸು ಕೆಲವು ಮಕ್ಕಳಿಗೆ ಅದ್ರ ಮೇಲೆ ಆಗಲ್ಲ ಅಂತ ಅಟ್ಲೀಸ್ಟ್ ಸೆಂಟಿಮೆಂಟ್ಗೋಸ್ಕರ ಅಟ್ಲೀಸ್ಟ್ ದೂರದಿಂದ ಒಂದು ಸೀನಾದರೂ ತೋರಿಸ್ಬೇಕು.
ಆಗೋದಿಲ್ಲ. ಪ್ರಚಾರದ ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಓಪನ್ ಆಗಲಿಕ್ಕಿದೆಯಾ ಅಥವಾ ಇಷ್ಟೇನಾ ಹೇಗೆ?
ಇಲ್ಲ, ಇನ್ನೊಂಚೂರು ಬೇರೆ ಬೇರೆ ಸ್ಟ್ರಾಟಜಿ ಎಲ್ಲ ಮಾಡಿದ್ವಿ. ಅಪ್ರೂವಲ್ ಕೊಟ್ಟರೆ ಪಿಚ್ ಮಾಡಿದ್ದೀವಿ ಪ್ರೊಡ್ಯೂಸರ್ಗೆ, ಇದು ಹೊಸ ಹೊಸ ಥರದ್ದು ಐಡಿಯಾಸ್ ಎಲ್ಲ ಪಿಚ್ ಮಾಡಿದ್ದೀವಿ. ಸೊ ಅಪ್ರೂವಲ್ ಇಡೀ ಎಂಟೈರ್ ಟೀಮಿಂದ ಸಿಕ್ಕಿದ್ರೆ ಇನ್ನೂ ವಿಭಿನ್ನವಾಗಿ ಇನ್ನೂ ಬೇರೆ ಬೇರೆ ಥರ ಪ್ರಚಾರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ.
ಈಗ ಸದ್ಯಕ್ಕೆ ಇದರದೇ ಪ್ರಚಾರದ ಕೆಲಸದಲ್ಲಿ ತೊಡಗಿದ್ದೀರಿ ಅಂತ ಅಂದ್ಕೊಳ್ತೇನೆ.
ಹಾಂ, ಈಗ ಇಲ್ಲಿ 20th Tamil Nadu, so ಹಾಗೆ ಇನ್ನೊಂದು ಒಂದು ತಿಂಗಳಿದೆ ಅಷ್ಟೆ.
ನೀವು ಬೇರೆ ಬೇರೆ ಕಡೆ ಈಗ ಸದ್ಯಕ್ಕೆ ಬಾಂಬೆ ಗಿಂಬೆ ಅಬ್ರಾಡೆಲ್ಲ ಹೋಗಿ ಬಂದ್ರಲ್ಲ, ಈ ಬಿಡುಗಡೆ ಹೊತ್ತಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ಖುಷಿ ಅಥವಾ ಯಾವ ರೀತಿಯ ಒಂದು, ಯಾಕೆಂದರೆ ಕನ್ನಡಕ್ಕೆ ಒಂದು ಭಾಳ ಹೆಮ್ಮೆಯ ಸ್ಟೆಪ್ ಇದು, ಒಂದು ಹೆಜ್ಜೆ ಅಂತ ಅನ್ನಿಸ್ತದೆ ನನಗೆ. ಯಾಕೆಂದರೆ ಸುಮ್ಮನೆ ನೀವು ಗ್ಲೋಬಲ್ ಪ್ರೆಸ್ ಮೀಟ್ ಮಾಡಿಲ್ಲ ಅಥವಾ ಗ್ಲೋಬಲ್ ಸಿನಿಮಾ ಅಂತ ಕರೀತಾ ಇಲ್ಲ. ನಿಮ್ಮ ಟ್ರೈಲರು ಇತ್ಯಾದಿ ನೋಡಿದಾಗ ಅದಕ್ಕೆ ಅದರ ಒಳಗಡೆ ನೀವು ಕೊಟ್ಟಂಥ ಈಗಿನ ಪ್ರಚಾರದ ಸಾಮಗ್ರಿಗಳೇನಿದೆ ಅದು ತುಂಬ ಅನ್ವರ್ಥವಾಗಿದೆ, ಬಹಳ ಕರೆಕ್ಟಾಗಿದೆ. ಸೊ ನಿಮಗೆ ಯಾವ ರೀತಿ ರೆಸ್ಪಾನ್ಸ್ ಬರ್ತಾಯಿದೆ?
ರೆಸ್ಪಾನ್ಸ್ ತುಂಬ ವೈಬ್, ಒಂಥರ ಆ ವೈಬ್ರೇಷನ್ ಇದೆ, ನಮಗೆ ಗೊತ್ತಾಗ್ತಾ ಇದೆ. ಎಸ್ಪೆಷಲಿ ಮುಂಬೈಯಲ್ಲಿ ನಾನು ಆ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Because ನಾನು ಮುಂಬೈಗೆ ಹೋಗ್ತಾ ಇದ್ದಿದ್ದೆ ಫಸ್ಟ್ ಟೈಮು. ಅಲ್ಲಿಗೆ ಹೋದಾಗ ನಾನೇನು ಎಕ್ಸ್ಪೆಕ್ಟ್ ಏನೂ ಮಾಡಿರಲಿಲ್ಲ. ಬಟ್ ನೋಡಿದಾಗ ಯಾರು ನಿಜ ಹೇಳ್ತಾರೆ ಯಾರು ಸುಳ್ಳು ಹೇಳ್ತಾರೆ ಅನ್ನೋದು ಅಟ್ಲೀಸ್ಟ್ ಗೊತ್ತಾಗೋಗುತ್ತೆ. ಜೆನ್ಯೂನಾಗಿ ಅವ್ರಿಗೆಲ್ಲ ಕೆಲವ್ರಿಗೆ ಇಷ್ಟ ಆದವರು ನಮ್ಗೆ ಹೇಳ್ಕೊಂಡಾಗ ಗೊತ್ತಾಗತ್ತೆ.
ಅಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ ಅಣ್ಣ. ನನಗೆ ಹೇಳಿದರೆ ಅಂತ ಅಲ್ಲ, ಬಿಸ್ನೆಸ್ಸಲ್ಲೂ ಗೊತ್ತಾಗುತ್ತೆ. ಸೊ ನಮಗೆ ಯಾವ ಒಂದು ರಿಲೀಸಿಗೆ ಮುಂಚೆ 5 ರೂಪಾಯಿ ಕೇಳ್ತಾ ಇದ್ದವರು, ಟ್ರೈಲರ್ ರಿಲೀಸ್ ಆದಮೇಲೆ ಇಲ್ಲ 15 ರೂಪಾಯಿ ಕೊಡ್ತೀವಿ ಕೊಡ್ರಿ ಅಂತ ಹೇಳಿದ್ರೆ, because ಇಷ್ಟ ಆಗಿದ್ರೇ ಅಲ್ವಾ.
ಕರೆಕ್ಟ್.
ಸೊ ಬಿಸ್ನೆಸ್ ರೀತಿಯಲ್ಲಿ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋಕೆ ಹೋದರೆ ರೆಸ್ಪಾನ್ಸ್ ಚೆನ್ನಾಗಿದೆ.
ಸೊ ನಿಮ್ಮ ಡೇ ಟು ಡೇ ಲೈಫ್ ಹೇಗಿದೆ, ದಿನಚರಿಗಳೆಲ್ಲ?
ಈಗ ಆ್ಯಸ್ ಆಫ್ now ಅಥವಾ ಯೂಶಲಿ?
ಹಾಂ, ಯೂಶ್ವಲಿ
ನಾನು ಯೂಶಲಿ ಅದೇ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಎಷ್ಟು ಸಿನಿಮಾ ಇದೆ ಇನ್ನು KD ಬಿಟ್ಟರೆ?
KD 1 and 2 ಇದೆ. ಅದಾದಮೇಲೆ ಇನ್ನೊಂದು 2-3 ಸಿನಿಮಾ ಒಪ್ಕೊಂಡಿದ್ದೀನಿ ನಾನು.
ಸೊ ಈ ಸಿನಿಮಾದ ಭರ್ಜರಿಯಾದ ತಯಾರಿ ನಡೀತಾ ಇದೆ. Wish all the best, ಒಳ್ಳೆಯದಾಗಲಿ. ಇದೇ ಥರದ Humbleness ಮುಂದುವರಿಲಿ.
Thank you, thank you so much, thank you so much. ಅಯ್ಯೋ, thank you so much. ಅದ್ದೂರಿಯಲ್ಲಿ ನೀವು ಮಾಡಿಕೊಟ್ಟಿದ್ರಿ, ನನಗಿನ್ನೂ ನೆನಪಿದೆ.
ಹೌದು
ಅದ್ದೂರಿ ಫಸ್ಟ್ ಡೇ ಫಸ್ಟ್ ಶೋ ಆದಮೇಲೆ ಫಸ್ಟ್ ರಿವ್ಯೂ ನಿಮ್ಮದೇ ಇದ್ದಿದ್ದು.
ಹೌದು ಹೌದು ಹೌದು.
Thank you so much for that. ಅದಾದಮೇಲೆ ಇವಾಗ ಅಲ್ಲಿ ಭೇಟಿ ಆಗ್ತಿರೋದು. Thank you ಅಣ್ಣ.
ನನಗೆ ಬಹಳ ಸಂತೋಷದ ವಿಚಾರ ಯಾಕೆ ಅಂತಂದರೆ, ನಿಮ್ಮಂಥ ಹುಡುಗರೆಲ್ಲ ಈ ಥರದ ಒಂದು ಸಾತ್ವಿಕ ಪರಂಪರೆ ಮುಂದುವರಿಸಿದ್ದು. ನಾವು ಅದನ್ನು arjun sarjaನಿಂದ ಅಂತ ಭಾಳ ಚೆನ್ನಾಗಿ ನೋಡಿದ್ದೆವು. ಅದು ನಿಮ್ಮ ಕುಟುಂಬದಿಂದ ಈಗಲೂ ಮುಂದುವರಿತಾ ಇದೆ. ಅದು ಹಾಗೆ ಮುಂದುವರಿಲಿ ಅಂತ. ಯಾಕೆಂದರೆ 5 ಸಿನಿಮಾಕ್ಕೆ ಈ ಥರದ ಒಂದು ಬಹಳ ದೊಡ್ಡ ಮಟ್ಟದ ನೆಲೆ ಮತ್ತು ಪ್ರಚಾರ ಗ್ಲೋಬಲೈಸ್ ಆಗಿ ಸಿಕ್ಕುದಿದೆಯಲ್ಲ, ಕನ್ನಡದಲ್ಲಿ ಬಹಳ ಅಪರೂಪ ಅಂತ. ಅದು ನಿಮಗಾದರೆ ಎಷ್ಟರ ಮಟ್ಟಿಗೆ ಅದರ ಫೀಲ್ ಆಗ್ತಾ ಇದೆಯೋ ಗೊತ್ತಿಲ್ಲ. ನಾವು ಹೊರಗಡೆಯಿಂದ ಒಂದು ಫೋಕಲ್ ಆಗಿ ನೋಡೋರಿಗೆ 5 ಸಿನಿಮಾದಿಂದ ಈ ಮಟ್ಟಕ್ಕೆ ಬಂದಂಥ ಒಂದು ಶಕ್ತಿ ಇದೆಯಲ್ಲ, ಅದು ನಿಮ್ಮ ಪ್ರತಿಭೆಗೆ ಸಿಕ್ಕಿದ ಒಂದು ಪ್ರಾಶಸ್ತ್ಯ ಅಂತ ನಾನು ಭಾವಿಸ್ತೇನೆ.
ಎಷ್ಟೋ ತಾಯಂದರು ಆಶೀರ್ವಾದ ಮಾಡಿದ್ದಾರೆ, ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಆಶೀರ್ವಾದ ಮಾಡ್ತಾರೆ. ಸೊ ಆ ತಾಯಂದ್ರ ಆಶೀರ್ವಾದದಿಂದನೇ ಇದೆಲ್ಲ ಆಯಿತು ಅಂತ ನನಗೆ ನಂಬಿಕೆ. ಇನ್ಫ್ಯಾಕ್ಟ್ ನಮ್ಮ ತಾಯಿ ಅದನ್ನೇ ಹೇಳೋದು, ನಮ್ಮ ಅಂಕಲು ಅದನ್ನೇ ಹೇಳೋದು. ಎಲ್ಲಿಂದನೋ ಅಪ್ಪ ಅವ್ನು ಒಳ್ಳೇದಾಗಲಿ ಅಂತ ಉಸಿರು ಬಿಡ್ತಾರಲ್ಲ, ಸೊ ಅದೇ ನಿನ್ನ ಕಾಪಾಡೋದು ಅಂತ.
ಈ ಬೆಳವಣಿಗೆ ನೋಡಿ ಅಮ್ಮ ಏನು ಹೇಳ್ತಾರೆ?
<laughs> ಇಲ್ಲ, ಅಮ್ಮ every day she is trying to be better ಅಷ್ಟೇ, ಬೇರೆ ಇನ್ನೇನು ಮಾತಾಡಲ್ಲ. ಖುಷಿ ಅಫ್ಕೋರ್ಸ್ ಖುಷಿ ಆಗುತ್ತೆ, ಬಟ್ ಆದ್ರೂ ಎಲ್ಲೋ ಕಂಪ್ಲೀಟ್ ಅನ್ನೋದು ಬೇಡ ಬಿಡೋಣ ಇವಾಗ, ಅದ್ರ ಮಾತು ಬೇಡ. ಸರಿ ಅಣ್ಣ.
ಮಿಸ್ಸಸ್ಸಿನ ಸಹಕಾರ ಹೇಗಿದೆ?
ಹಾಂ, ಏನಾದರೂ ಮಿಸ್ಟೇಕ್ಸ್ ಆಯಿತು ಅಂದರೆ ಫಸ್ಟು ನಾನು, she is my best friend ಅಣ್ಣ. ಅಂದರೆ ನಾನು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದಿದ್ದು. ಸೊ ಏನಿದ್ರೂ ನನಗೆ ಡೈರೆಕ್ಟಾಗಿ ಒಂದು ಆಡಿಯನ್ನು, ಒಂದು ಫ್ರೆಂಡು, ಒಂದು ಬೆಸ್ಟ್ ಫ್ರೆಂಡು, ಒಂದು ವೈಫ್, ಇದೆಲ್ಲ ನನ್ನ ಹೆಂಡ್ತಿನೇ ಆಗಿರೋದ್ರಿಂದ ಡೈರೆಕ್ಟಾಗೆ ನಾನು ತಪ್ಪು ಅಂದ್ರೂ ವಾದ ಮಾಡೋದು ಅಂದರೆ ನನ್ನ ಹೆಂಡ್ತಿ ಜೊತೆ ಯಾಕೆ ಯಾಕೆ ಹಿಂಗೆ ಅನ್ಕೊಂತೀಯ ಅಂತ ವಾದ ಮಾಡೋದೇ ಅದು. ಬಟ್ ಆಡಿಯನ್ಸ್ ಪಾಯಿಂಟಲ್ಲಿ ನನ್ನ ಹೆಂಡ್ತಿ ಯಾವಾಗ್ಲೂ ಕರೆಕ್ಟ್ ಮಾಡೋ ಒಂದು ಮನಸ್ಸಿದೆ.
All the best, ಒಳ್ಳೆಯದಾಗಲಿ.
Thank you ಅಣ್ಣ, thank you, thank you so much. ಎಲ್ಲ ವೀಕ್ಷಕರಿಗೆ ರಿಕ್ವೆಸ್ಟ್ ಏನು ಅಂದರೆ, ದಯವಿಟ್ಟು ನಾಡ ಹಬ್ಬ ದಸರಾಗೆ ಸಿನಿಮಾ ಬಿಡುಗಡೆ ಆಗ್ತದೆ, ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. ಜಯ ಆಂಜನೇಯ.